ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂದರೆ, ನಾನೊಂದು simple makeup ಲುಕ್ನ ತೋರಿಸೋಣ ನಿಮ್ಮ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಈ 6 ಪ್ರಾಡಕ್ಟ್ಸನ್ನು ಯೂಸ್ ಮಾಡಿಕೊಂಡು, ಇದು ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಅಫೋರ್ಡಬಲ್ ಪ್ರೈಸ್ನ ಪ್ರಾಡಕ್ಟ್ನ ಯೂಸ್ ಮಾಡಿ, ತುಂಬ ಕಮ್ಮಿ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಸಿಂಪಲ್ ಮೇಕಪ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಬನ್ನಿ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಒಂದು ಮಾಯ್ಶ್ಚರೈಸಿಂಗ್ ಕ್ರೀಮು, ಹಾಗೆ ಲಿಪ್ಸ್ಟಿಕ್ಕು ಮತ್ತು ಕಾಜಲು, ರೋಸ್ ವಾಟರು, ಹಾಗೆ ರೋಸ್ ಪೌಡರು ಮತ್ತು ಒಂದು ಲ್ಯಾಕ್ಮಿ CC ಕ್ರೀಮ್ನ ತೊಗೊಂಡಿದ್ದೀನಿ. ಹಾಗೆ ಬಿಂದಿನ ತೊಗೊಂಡಿದ್ದೀನಿ. ಇಷ್ಟೇ ಪ್ರಾಡಕ್ಟ್ಸು, ಜಾಸ್ತಿ ಇಲ್ಲ. ಇಷ್ಟು ಪ್ರಾಡಕ್ಟ್ಸಲ್ಲಿ ಸಿಂಪಲಾಗಿ ಮೇಕಪ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಫಸ್ಟು ನಾನು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಮೊದಲಿಗೆ ನಾನು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಗುಲಾಬರಿ ರೋಸ್ ವಾಟರ್ನ ತೊಗೊಂಡಿದ್ದೀನಿ. ನೀವು ಯಾವುದನ್ನು ಬೇಕಿದ್ರೂ ತೊಗೋಬೋದು ರೋಸ್ ವಾಟರ್ನ, ನಿಮ್ಮ ಚಾಯ್ಸ್ ಅದು. ನಾನು ಗುಲಾಬರಿ ರೋಸ್ ವಾಟರ್ನ ತೊಗೊಂಡಿದ್ದೀನಿ. ಇದು ಕಮ್ಮಿ ಬೆಲೆಗೇ ಸಿಗುತ್ತೆ ಈ ಪ್ರಾಡಕ್ಟು ಕೂಡ. ಇದನ್ನು ಜಸ್ಟ್ ಒಂದು 2-3 ಡ್ರಾಪ್ಸಷ್ಟು ಕೈಗೆ ಹಾಕ್ಕೊಂಡು ಹಾಗೇ ನನ್ನ ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ತೀನಿ. ಒಂದು ಕಾಟನ್ ಪ್ಯಾಡ್ ತೊಗೊಂಡು ಬೇಕಿದ್ರೂ ಅಪ್ಲೈ ಮಾಡ್ಕೋಬೋದು, ಬಟ್ ನಾನು ಕೈಯಲ್ಲೇ ಈ ಥರ ಡ್ಯಾಬ್ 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 ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಫೇಸ್ಗೆಲ್ಲ ಇದನ್ನು ಅಪ್ಲೈ ಮಾಡ್ಕೋಬೇಕು. ಫೇಸ್ಗೆಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ನಿಮಿಷನಾದ್ರೂ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಿ ಫೇಸ್ನ. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಮಾಯ್ಶ್ಚರೈಸಿಂಗ್ ಕ್ರೀಮು. ಮಾಯ್ಶ್ಚರೈಸಿಂಗ್ ಕ್ರೀಮ್ ಬಂದು ನಾನು ಪಾಂಡ್ಸ್ ಸೂಪರ್ ಲೈಟ್ ಜೆಲ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು, ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ನಿಮಗೆ ನೀವು ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಯಾವ್ದು ಬೇಕಿದ್ರೂ ಅಪ್ಲೈ ಮಾಡ್ಕೊಳ್ಳಿ. ನಂದು ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ನಾನು ಜೆಲ್ ಬೇಸಲ್ಲಿರಬೇಕು, ಸ್ವಲ್ಪ ಆಯ್ಲಿ ಆಯ್ಲಿ ಆಗಿರಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ಮೇಕಪ್ ಆದ್ರೂ, ಸಿಂಪಲ್ ಮೇಕಪ್ ಆಗಲಿ ಅಥವಾ ಗ್ರ್ಯಾಂಡ್ ಲುಕ್ ಕೊಡೋ ಥರ ಮೇಕಪ್ ಆಗಿರಲಿ, ಯಾವುದೇ ಮೇಕಪ್ಪಿಗಾದ್ರೂ ಮಾಯ್ಶ್ಚರೈಸಿಂಗ್ ಕ್ರೀಮ್ ವೆರಿ ಇಂಪಾರ್ಟೆಂಟು. ಇದು ನಮ್ಮ ಸ್ಕಿನ್ನ ಬೇಸಾಗಿ ಆ್ಯಕ್ಟ್ ಮಾಡುತ್ತೆ ಮಾಯ್ಶ್ಚರೈಸಿಂಗ್ ಕ್ರೀಮು. ಸೊ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ.
ಹಾಗೆ ಯಾವತ್ತೂ ಕ್ರೀಮ್ನ ಫೇಸ್ಗೆ ಹಾಕಿ ತಿಕ್ಕಬಾರ್ದು, ಲೈಟಾಗಿ ಜಸ್ಟ್ ಲೈಟಾಗಿ ಅಪ್ಲೈ ಮಾಡ್ಕೋಬೇಕು ಸಾಫ್ಟಾಗಿ. ನೆಕ್ ಹತ್ರ ಎಲ್ಲ ಅಪ್ಲೈ ಮಾಡ್ಕೋಬೇಕು. ಕ್ರೀಮ್ ಆಗಿದ್ದರೂ ಅಷ್ಟೇ, ಯಾವುದೇ ಕ್ರೀಮ್ ಆಗಿದ್ದರೂ ಅಷ್ಟೇ, ನೆಕ್ ಹತ್ರ ಎಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು. ಇಲ್ಲಾಂದರೆ ಫೇಸೇ ಒಂದು ಕಲರು, ನೆಕ್ಕೆ ಒಂದು ಕಲರ್ ಕಾಣಿಸ್ಬಿಡುತ್ತೆ, ಅದು ಚೆನ್ನಾಗಿ ಕಾಣಿಸಲ್ಲ. ಸೊ ನೆಕ್ಕಿಗೂ ಮೇಕಪ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಲ್ಯಾಕ್ಮಿ CC cream. ಇದು ಅಷ್ಟೇ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ನಾನಿವತ್ತು ಅಫೋರ್ಡಬಲ್ ಪ್ರೈಸಲ್ಲಿ ಮೇಕಪ್ ಮಾಡ್ತಿರೋದ್ರಿಂದ ನಾನು ಫೌಂಡೇಶನ್ ಯಾವುದು ಹೆವಿ ಲುಕ್ ಕೊಡೋ ಅಂಥದ್ದು ಫೌಂಡೇಶನ್ ಯಾವುದನ್ನು ತೊಗೊಂಡಿಲ್ಲ. ಇದು ಸಿಂಪಲ್ಲಾಗಿ ಕ್ಲೀನಾಗಿ ಗ್ಲಾಸಿ ಲುಕ್ ಕೊಡುತ್ತೆ. ಸಿಂಪಲ್ ಮೇಕಪ್ಪಿಗೆ ಇದು ಚೆನ್ನಾಗಿರುತ್ತೆ ಈ ಪ್ರಾಡಕ್ಟು. ಹಾಗೆ ನೀಟಾಗಿ ಇದನ್ನು ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಕೈಯಲ್ಲೇ ಬ್ಲೆಂಡ್ ಮಾಡ್ಕೊಳ್ತೀನಿ ನಾನು. ನಾನು ಯಾವುದೇ ರೀತಿ ಬ್ಲೆಂಡಿಂಗ್ ಏನೂ ತೊಗೊಂಡಿಲ್ಲ ಬ್ಲೆಂಡ್ ಮಾಡ್ಕೊಳ್ಳೋಕ್ಕೆ, ಕೈಯಲ್ಲೇ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೋಬೋದು. ನೋಡಿ, ನಾನು ಒಂದು ಸೈಡಿಗೆ ಮಾತ್ರ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡಿಗೆ ಮಾಡಿಲ್ಲ. ಎರಡು ಸೈಡಿಗೂ ಡಿಫ್ರೆನ್ಸ್ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗೆ ನೀಟಾಗಿ ನಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ ಈ ಕ್ರೀಮು. ತುಂಬ ಚೆನ್ನಾಗಿದೆ ಇದು ಲ್ಯಾಕ್ಮಿ CC cream. Simple ಮೇಕಪ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲೈಟಾಗಿ ಡಾರ್ಕ್ ಸ್ಪಾಟ್ಸು ಮತ್ತು ನಮ್ಮ ಫೇಸಲ್ಲಿ ಏನೇನು ಕಲೆಗಳಿದೆ ಅದನ್ನೆಲ್ಲ ಲೈಟಾಗಿ ಕ್ಲೋಸ್ ಮಾಡುತ್ತೆ. ಇವಾಗ ಕ್ರೀಮ್ನ ನಾನು ಫುಲ್ ಅಪ್ಲೈ ಮಾಡಿದ್ದಾಗಿದೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಕ್ರೀಮ್ ಅಪ್ಲೈ ಮಾಡಿ ಆದಮೇಲೆ, ಕ್ರೀಮೆಲ್ಲ ಅಪ್ಲೈ ಮಾಡಿ ಆದಮೇಲೆ ನೆಕ್ಸ್ಟ್ ಪ್ರಾಡಕ್ಟ್ ನಾನು ಲ್ಯಾಕ್ಮಿ ರೋಸ್ ಪೌಡರ್ನ, ಲೂಸ್ ಪೌಡರ್ನ ಹಾಕ್ತಾಯಿದ್ದೀನಿ. ಪೌಡರ್ನ ನೀವು ಸ್ಕಿಪ್ ಮಾಡ್ಕೋಬೋದು, ಬೇಕು ಅಂದರೆ ಹಾಕ್ಕೋಬೋದು. ಫೇಸ್ ಏನಾದರೂ ಆಯ್ಲಿ ಆಯ್ಲಿ ಥರ ಕಾಣಿಸ್ತಾ ಇದ್ದರೆ ಈ ಪೌಡರ್ನ ಹಾಕೋದ್ರಿಂದ ಆಯಿಲ್ನೆಸ್ ಸ್ವಲ್ಪ ಫೇಸಲ್ಲಿ ಸ್ಕಿನ್ನಲ್ಲಿ ಕಂಟ್ರೋಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಲೈಟಾಗಿ ನಾನು ಪೌಡರ್ನ ಹಾಕ್ತಾಯಿದ್ದೀನಿ. ಈ ಪೌಡರ್ ಬದಲು ನೀವು ಬೇರೆ ಪೌಡರ್ನು ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಇದು ಚೆನ್ನಾಗಿರುತ್ತೆ. Lakme loose powder, rose powder ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಕೂಡ ಬಜೆಟ್ ಫ್ರೆಂಡ್ಲಿನೇ ಆಗಿರುತ್ತೆ. ಹಾಗೆ ಪೌಡರ್ ಕೂಡ ಅಷ್ಟೇ, ಯಾವುದನ್ನೇ ಕ್ರೀಮ್ ಆಗಿದ್ರೂ ಅಷ್ಟೇ, ಪೌಡರ್ ಆದ್ರೂ ಅಷ್ಟೇ, ಹಾಕಿಬಿಟ್ಟು ಚೆನ್ನಾಗಿ ಉಜ್ಜಬಾರ್ದು, ಜಸ್ಟ್ ಲೈಟಾಗಿ ಡಬ್ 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 ಮಾಡಬೇಕು ಅಷ್ಟೇ.
ನೆಕ್ಸ್ಟ್ ನಾನು ಕಣ್ಣಿನ ಕೆಳಗಡೆ ಕಾಜಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಮೇಕಪ್ ಮಾಡಿಕೊಂಡ್ರು, ಏನೇ ಮೇಕಪ್ ಮಾಡಿಕೊಂಡ್ರು ಈ ಕಾಜಲ್ ಹಾಕಲಿಲ್ಲ ಅಂದರೆ ಚೆನ್ನಾಗೇ ಕಾಣಿಸಲ್ಲ. ನನಗಂತೂ ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು ಈ ಕಾಜಲ್ ಅಪ್ಲೈ ಮಾಡ್ಕೊಳ್ಳೋದು. ಕಾಜಲ್ ಅಪ್ಲೈ ಮಾಡೋದ್ರಿಂದ ಕಣ್ಣು ಕ್ಲೀನ್ ಆಗುತ್ತೆ ಮತ್ತು ಕೂಲ್ ಫೀಲ್ ಆಗುತ್ತೆ. ಹಾಗೆ ನಮ್ಮ ಫೇಸ್ನ ಲುಕ್ನ ಚೇಂಜ್ ಮಾಡುತ್ತೆ ಇದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಲಿಪ್ಸ್ಟಿಕ್ಕು. ನಾನು ಕಲರ್ಸ್ ಅವ್ರ ಬ್ರ್ಯಾಂಡ್ದು ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ರೆಡ್ ಕಲರ್ ಶೇಡನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಕಲರ್ ಬೇಕು ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಹಾಗೆ ನಾನು ಅಫೋರ್ಡಬಲ್ ಪ್ರೈಸಲ್ಲಿ ಕಮ್ಮಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ತೋರಿಸ್ತಿರೋದ್ರಿಂದ ನಾನು I shadow ಮತ್ತು ಮಸ್ಕರನ ಹಾಕ್ಕೊಳ್ತಾ ಇಲ್ಲ. ನನಗೆ ಪರ್ಸ್ನಲಿ I shadow ಅಷ್ಟಿಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಹಾಕ್ತಾಯಿಲ್ಲ. ನಿಮಗೆ ಬೇಕು ಅಂದರೆ ನೀವು ಐ ಶ್ಯಾಡೋನ ಮತ್ತು ಮಸ್ಕರನೂ ಕೂಡ ಹಾಕ್ಕೋಬೋದು. ಹಾಗೆ ಈ ಲಿಪ್ಸ್ಟಿಕ್ಕಲ್ಲೇ ಸ್ವಲ್ಪ ಹಾಗೇ ಐ ಶ್ಯಾಡೋನ ಹಾಕ್ಕೋಬೋದು. ಇದೇ ಲಿಪ್ಸ್ಟಿಕ್ನೇ ತೆಗೆದು ಲೈಟಾಗಿ ಹಚ್ಚಿದ್ರೆ ಅದೇ I shadow ಆಗುತ್ತೆ. ನನಗೆ ಅಷ್ಟಿಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಹಾಕ್ತಾಯಿಲ್ಲ. ಲಿಪ್ಪಿಗೆ ಲಿಪ್ಸ್ಟಿಕ್ ಹಾಕಿ ಆದಮೇಲೆ ನಮ್ಮ ಕಂಪ್ಲೀಟ್ ಲುಕ್ನೇ ಚೇಂಜ್ ಮಾಡುತ್ತೆ ಲಿಪ್ಸ್ಟಿಕ್ಕು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಹಾಗೆ ಕೊನೆ ಲಾಸ್ಟಿಗೆ ಒಂದು ಬಿಂದಿ ಇಡ್ತಾ ಇದ್ದೀನಿ. ನೋಡಿ, ಮೇಕಪ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು, ಹೇಗೆ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನಿಮಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ, ಈ ಮೇಕಪ್ ಲುಕ್ಕು ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾಯಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ಗಳು ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ, ಅವ್ರಿಗೆ ಹೋಗಿ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನಿಂದ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮ್ಮ ಜೊತೆ ವೀಡಿಯೋಸ್ನ ಶೇರ್ ಮಾಡ್ಕೊಳ್ತೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.